ಪ್ರಶಾಂತ್, ಇನ್ನು 3 ವರ್ಷ ಇದೆ ಮುಂದಿನ ಎಲೆಕ್ಷನ್ಗೆ. 3 ವರ್ಷ ಇದೆ ಅಂತಂತೂ ಖಂಡಿತ ಹೇಳಕ್ಕಾಗಲ್ಲ, ಜಸ್ಟ್ 3 ಇಯರ್ಸ್ ಇದೆ. 2 ವರ್ಷ ಈಗಾಗಲೇ ಕಳೆದು ಹೋಗಿದೆ. ಈಗ ಒಬ್ಬ ಸ್ಟ್ರಾಂಗ್ ನಾಯಕ ಅದು ವಿಜಯೇಂದ್ರನೇ ಆಗ್ತಾರಾ, ಏನ್ ಕಥೆ, ಮುಂದಿನ ನಾಯಕತ್ವ ಏನು, ಮುಂದೆ ಯಾರ ಫೇಸ್ನಲ್ಲಿ ಎಲೆಕ್ಷನ್ ಎದುರಿಸಬೇಕು? This is the right time to act ಅಂತ ನನಗಂತೂ ಅನ್ಸುತ್ತೆ. ಬಟ್ ಹೈಕಮಾಂಡ್ಗೆ ಅನ್ನಿಸ್ತಾ ಇಲ್ವಾ? ಆ್ಯಂಡ್ ಕರ್ನಾಟಕದ ವಿಷಯದಲ್ಲಿ ಹೈಕಮಾಂಡ್ ಹಿಂದಿನ ಎಲೆಕ್ಷನ್ನಿಂದ ಇವತ್ತಿನವರೆಗೆ ಮಿಸ್ಟೇಕ್ಸ್ ಮಾಡ್ತಾ ಇದೆ, it's still continued.
ಬರೋ ನೋಡಿ, ನಾಯಕತ್ವ ಅಂತಕ್ಕಂಥದ್ದು ಜನರಿಂದ ಮತ್ತು ಚುನಾವಣೆಗಳಿಂದ ನಿರ್ಧಾರ ಆಗಬೇಕಾಗಿರ್ತಕ್ಕಂಥ ವಿಷಯ. ವಿಜಯೇಂದ್ರರನ್ನು ರಾಜ್ಯ BJP ಅಧ್ಯಕ್ಷರಾಗಿ ಹೈಕಮಾಂಡ್ ನೇಮಿಸಿದಾಗ ಹೈಕಮಾಂಡ್ ಮನಸ್ಸಿನಲ್ಲಿದ್ದದ್ದು ನಾಯಕತ್ವ ಅಲ್ಲ, ಯಡಿಯೂರಪ್ಪನವರಿಂದ ಆಗುವುದಾಗಿರ್ತಕ್ಕಂಥ ಡ್ಯಾಮೇಜನ್ನು ತಡೆ ಹಿಡಿದು ಪಾರ್ಟಿಯನ್ನು ಒಂದು ಸಿಂಗಲ್ ಸ್ಟ್ರಕ್ಚರಲ್ಲಿ ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಲೋಕಸಭಾ ಚುನಾವಣೆಯಲ್ಲಿ 100% ಏನು ಎಕ್ಸ್ಪೆಕ್ಟೆಡ್ ಇತ್ತು ಅದು 60, 65%, 70%ವರೆಗೆ BJPಗೆ ಯಶಸ್ಸು ಕೂಡ ಸಿಕ್ತು. ಅದಾದಮೇಲೆ BJPಯ ಪದಾಧಿಕಾರಿಗಳಲ್ಲಿ ಮೂರು ಮೂರು ಗುಂಪುಗಳದು, ವಿಜಯೇಂದ್ರದೊಂದು ಗುಂಪು, ತಟಸ್ಥ ಒಂದು ಗುಂಪು, ಯತ್ನಾಳ್ರದೊಂದು ಗುಂಪು. ಆದರೆ BJP high command ಯತ್ನಾಳ್ರನ್ನು ಉಚ್ಚಾಟನೆ ಮಾಡುವುದರ ಮೂಲಕ ವಿಜಯೇಂದ್ರ ಒಂದು ಕಮಾಂಡಾಗಿ ಮುಂದುವರಿತಾರೆ ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಕೊಟ್ಟಿದೆ. ಆದರೆ ಆ ಕಮಾಂಡಾಗಿ ಮುಂದುವರಿಯುವುದರ ಜೊತೆ ಜೊತೆಗೆ ಉಳಿದ ಬದಲಾವಣೆಗಳನ್ನು ಹೈಕಮಾಂಡ್ ಮಾಡುತ್ತಾ ನನಗನ್ಸುತ್ತೆ ಭಾವನಾ. ನೋಡಿ, ಈ ಪೊಲಿಟಿಕಲ್ ಪಾರ್ಟಿಗಳಿವೆ ಅಲ್ವಾ, ಇವು ಚುನಾವಣಾ ಸೆಂಟ್ರಿಕ್ ಪಾರ್ಟಿಗಳಾಗಿ ಆಗ್ತಾ ಇವೆ. ಮೊದಲಿನ ಥರ ಮೊದಲು ಈಗ ಕಾಂಗ್ರೆಸ್ ಇದು ಇಲೆಕ್ಷನ್ ಮಷಿನರಿ, ಭಾರತೀಯ ಜನತಾ ಪಾರ್ಟಿ ಕೂಡ ನಿಧಾನವಾಗಿ ಅದೇ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ನೀವು ಹಳೆಯ ಜನಸಂಘ, ಹಳೆಯ BJPಯ ರೀತಿಯಲ್ಲಿ ಇವತ್ತಿನ BJP ಕೆಲಸ ಮಾಡುತ್ತೆ ಅಂತಕ್ಕಂಥದ್ದಲ್ಲ.
ಅಲ್ಲ, ಯಾವ ಪಕ್ಷ ಇದೆ ಹೇಳಿ ಹಾಗಂತ?
ಅಲ್ಲ, ನೀವು ಕಮ್ಯುನಿಸ್ಟ್ ಪಾರ್ಟಿಗಳು ಹಿಂದೊಂದು ಕಾಲದಲ್ಲಿ ಇದ್ವು, ಇವತ್ತಿನ ಸಂದರ್ಭದಲ್ಲಿ ನನಗನ್ಸುತ್ತೆ ಚುನಾವಣೆಯಿಂದ ಚುನಾವಣೆಗೆ ಸ್ಟ್ರಾಟಜಿಗಳನ್ನು ಮಾಡಲಾಗತ್ತೆ.
ರೈಟ್
BJP ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ ಕರ್ನಾಟಕದಲ್ಲಿ ಇನ್ನೂ 3 ವರ್ಷ ಇದೆ, ಇನ್ನೂ ಸಮಯ ತೆಗೆದುಕೊಳ್ಳೋಣ. ಹೀಗಾಗಿ ನೋಡಿ, ವಿಜಯೇಂದ್ರರನ್ನು ಹೊಸದಾಗಿ BJPಯ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಬೇಕು ಅಂತಕ್ಕಂಥ ಏನೊಂದು ಚರ್ಚೆ ಶುರುವಾಗಿತ್ತು, ಅದು ಇಲ್ಲಿಯವರೆಗೂ ಕೂಡ ಆಗಿಲ್ಲ. ಅದರ ಅರ್ಥ ಏನು? ವಿಜಯೇಂದ್ರ 26ರವರೆಗೆ ಮುಂದುವರಿತಾರಾ, 28ರವರೆಗೆ ಮುಂದುವರಿತಾರಾ ಅನ್ನೋದರ ಬಗ್ಗೆನೇ ಇಲ್ಲೂ ಕೂಡ ದ್ವಂದ್ವ ಇದೆ. ಹೀಗಾಗಿ ಹೈಕಮಾಂಡ್ ಏನು ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಮುಖ್ಯ. ಅದಾದ ಮೇಲೆ ಸಂಘಟನಾ ಕೆಲಸಗಳು ಚುರುಕಾಗಿ ನಡೀತಾವ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಹೋಗುತ್ತೆ.
ರೈಟ್ ಪ್ರಶಾಂತ್, ವಾಪಸ್ ಬರ್ತೀನಿ. ಧನ್ಯವಾದ ರವಿ ಶಿವರಾಮ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.